ನ್ಯಾಯಾಧೀಶರ ಸಮ್ಮುಖದಲ್ಲಿ ಮತ್ತೆ ಒಂದಾದ ನಾಲ್ಕು ಜನ ದಂಪತಿಗಳು. ಕ್ಷುಲ್ಲಕ ಕಾರಣಗಳಿಂದ ಪರಸ್ಪರ ದೂರವಾಗಿ ವಿಚ್ಛೇದನಕ್ಕಾಗಿ ಅರ್ಜಿ ಸಲ್ಲಿಸಿದ ನಾಲ್ಕು ಜನ ದಂಪತಿಗಳಿಗೆ ಬುದ್ಧಿವಾದ ಹೇಳಿ ಮತ್ತೆ ಒಂದುಗೂಡಿಸಿದ ಪ್ರಸಂಗ ಬಸವಕಲ್ಯಾಣದ ನ್ಯಾಯಾಲಯದಲ್ಲಿ ಇಂದು ಶನಿವಾರ ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಜರುಗಿತು. ಬಸವಕಲ್ಯಾಣ ನಗರದ ಸಿವಿಲ್ ನ್ಯಾಯಾಲಯದಲ್ಲಿ ನಡೆದ ಬೃಹತ್ ಲೋಕ ಅದಾಲತ್ನಲ್ಲಿ ವಿವಿಧ ಕಾರಣಕ್ಕೆ ದೂರವಾಗಿದ್ದ ನಾಲ್ಕು ಜೋಡಿಗಳನ್ನು ನ್ಯಾಯಾಧೀಶರ ಸಮ್ಮುಖದಲ್ಲಿ ನಾಲ್ಕು ಜನ ದಂಪತಿಗಳು ಪರಸ್ಪರ ಹೂಮಾಲೆಗಳನ್ನು ಬದಲಿಸಿಕೊಂಡು ಒಬ್ಬರಿಗೊಬ್ಬರು ಸಿಹಿ ತಿನ್ನಿಸಿ ಮತ್ತೆ ಒಂದಾಗಿ ಬಾಳುವ ಪ್ರತಿಜ್ಞೆ ಮಾಡಿದರು. ಎರಡನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ರಾಘವೇಂದ್ರ ಎಸ್ ಚನ್ನಬಸಪ್ಪನವರು ದಂಪತಿಗಳಿಗೆ ಬುದ್ಧಿವಾದ ಹೇಳಿ ಶುಭ ಹಾರೈಸಿದರು. ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಬಿ ಚೆನ್ನಪ್ಪ, ಸಿವಿಲ್ ನ್ಯಾಯಾಧೀಶರಾದ ಜ್ಞಾನೇಶ್ವರ್ ಮಾಳಗೆ ಹಾಗೂ ನ್ಯಾಯವಾದಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ಬಸವಕಲ್ಯಾಣದ ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಲಯದಲ್ಲಿಯ ಎರಡು ಪ್ರಕರಣ ಹಾಗೂ ಸಿವಿಲ್ ನ್ಯಾಯಾಲಯದಲ್ಲಿ ಎರಡು ಪ್ರಕರಣ ಸೇರಿ ಒಟ್ಟು ನಾಲ್ಕು ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಲಾಗಿದ್ದು, ಮನಸ್ತಾಪಗಳಿಂದ ಕೆಲವು ವರ್ಷಗಳಿಂದ ದೂರವಾಗಿದ್ದ ದಂಪತಿಗಳು ಭಿನ್ನಾಭಿಪ್ರಾಯ, ವೈಮನಸ್ಸು ಮರೆತು ನ್ಯಾಯಾಧೀಶರ ಸಮ್ಮುಖದಲ್ಲಿ ರಾಜಿ ಸಂಧಾನದ ಮೂಲಕ ಮತ್ತೆ ಒಂದಾದರು. ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶ ಬಿ ಚೆನ್ನಪ್ಪ ಹಾಗೂ ಸಿವಿಲ್ ನ್ಯಾಯಾಧೀಶರಾದ ಜ್ಞಾನೇಶ್ವರ ಮಾಳಗೆ ಅವರು ದಂಪತಿಗಳನ್ನು ತಿಳಿ ಹೇಳಿದರು. ಎರಡೂ ಕಡೆಯ ನ್ಯಾಯವಾದಿಗಳು ಇದಕ್ಕೆ ಸಹಕರಿಸಿದರು. ಒಟ್ಟು ನಾಲ್ಕು ಪ್ರಕರಣಗಳ ಪೈಕಿ ಎರಡು ಪ್ರಕರಣಗಳನ್ನು ನ್ಯಾಯವಾದಿಗಳಾದ ಸುಧಾಕರ್ ಪಾಟೀಲ್ ಹಾಗೂ ಧರ್ಮಣ್ಣ ಚಾಂದೆ, ಇನ್ನೊಂದು ಪ್ರಕರಣದಲ್ಲಿ ನ್ಯಾಯವಾದಿಗಳಾದ ವಿಠ್ಠಲ್ ಗಾಯಕ್ವಾಡ್ ಮತ್ತು ಸಹದೇವ್ ಸೂರ್ಯವಂಶಿ, ಮತ್ತೊಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ನ್ಯಾಯವಾದಿಗಳಾದ ವಿಜಿ ವಟ್ಕೆ ಹಾಗೂ ಜಿಎಸ್ ಕುರ್ಕೋಟೆ ರಾಜಿ ಸಂಧಾನಕ್ಕೆ ಸಹಕರಿಸಿದರು. ಈ ಸಂದರ್ಭದಲ್ಲಿ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಭೀಮಾಶಂಕರ್ ಕುರ್ಕೋಟೆ, ಕಾರ್ಯದರ್ಶಿ ಎಸ್ ಬಿ ಮಾಶಾಳ್ಕಾರ, ಎಪಿಪಿ ಜಗದೇವಿ ಚೊಂಡೆ, ನ್ಯಾಯವಾದಿಗಳಾದ ಸಂಜೀವ್ ರೆಡ್ಡಿ ಯರ್ಬಾಗ, ಮಹಾನಂದ್ ಈರಣ್ಣ, ವಿವೇಕಾನಂದ ನಾಗರಾಳೆ, ಪ್ರವೀಣ್ ಚಳಕಾಪುರೆ, ರಾಜೇಶ್ ಗುರ್ಜರ್, ಶಿವರಾಜ್ ಮೇತ್ರೆ ಸೇರಿದಂತೆ ನ್ಯಾಯವಾದಿಗಳು ಹಾಗೂ ಪ್ರಮುಖರು, ಗಣ್ಯರು ಉಪಸ್ಥಿತರಿದ್ದರು.